ಬರ್ಲೇಬೇಕು.
ಫಲಾನುಭವಿಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಆನ್ಗೋಯಿಂಗ್ ಎಲ್ಲ ಪ್ರೊಸೆಸ್ ಇದಾವೆ. ಇನ್ನು ಯಾರು ಉಳಿದಿದ್ದಾರೆ ಅವನು ಸಹ ಈ ಸಮಿತಿಗೆ ಕೊಂಡಿಸ್ತೀವಿ.
ಕೃಷಿ ಮತ್ತು ಗ್ರಾಮೀಣ ಕಾರ್ಮಿಕರ ಸಂಘಕ್ಕೆ ಜಯ. ಸಂಪತ್ತು ಸೃಷ್ಟಿ ಮಾಡುವ ಮನುಷ್ಯರಿಗೆ ಮನೆ ಜಾಗ ಕೊಟ್ಟಲೇಬೇಕು. ಏನೇ ಬರಲಿ, ಏನೇ ಬರಲಿ, ಎಲ್ಲ ಕಡುಬಡವರಿಗೆ ಮನೆ ನಿವೇಶನ ಕೊಟ್ಟಲೇಬೇಕು. ಸಿಂಧೋಗಿ ರಸ್ತೆ ಗುಂಪು ಮನೆ, 2000 ಗುಂಪು ಮನೆಯಲ್ಲಿ ಗಾಂಧಿನಗರದ ಬಡವರಿಗೆ ಮನೆ ನಿವೇಶನ ಕೊಟ್ಟಲೇಬೇಕು. ಕೊಡುವ ತನಕ.
ಅಲ್ಲೇ ಕೊಡು, ಅಲ್ಲೇ ಕೊಡು. ಹಾಂ, ಹೇಳು. ಮತ್ತೆ ಏನಾಗ್ತೈತಿ?
ಅಲ್ಲ, ಅಲ್ಲ,
ಸರಿ ಅನ್ಸಂಗಿಲ್ಲ ಅದು. ನೀವು ಕೊಡೋದು ನಾನು ಯಾಕೆ ಕೊಡೋದು? ನಿಮ್ಗೆ ಮೊದಲಂತಲ್ಲ.
ಬನ್ನಿ.
ಹಾ, ಸರಿ ಅನ್ಸಂಗಿಲ್ಲ ಅದು. ಗೌರವಪೂರ್ವಕ ನೀವು ಎದ್ದು ನಿಂತು
ನಾ ಮಾತಾಡೋದು ಕೇಳಿಸ್ಕೊಳ್ರಮ್ಮ, ಸರ್ ಜೊತೆ ಮಾತಾಡೋದು.
ಹೇಳು.
ಕೊಪ್ಪಳ ನಗರದ ವಾರ್ಡ್ ನಂಬರ್ 22, 23ರಲ್ಲಿ ನಿವೇಶನ ರಹಿತರು ನಗರಸಭೆಗೆ ಅರ್ಜಿ ಸಲ್ಲಿಸಿದ ಫಲಾನುಭವಿಗಳ ಪಟ್ಟಿ. ಮೇಲ್ಕಾಣಿಸಿದ ಸಂಘಟನೆ ತಮ್ಮ ಗಮನಕ್ಕೆ ತರಬಯಸುವುದೇನೆಂದರೆ, ನಗರದ ವಾರ್ಡ್ ನಂಬರ್ 22, 23ರಲ್ಲಿ 23ರ ನಿವಾಸಿಗಳು ಹಿಂದುಳಿದ ವರ್ಗಕ್ಕೆ ಸೇರಿದ್ದು, ಆರ್ಥಿಕವಾಗಿ ತುಂಬ ಬಡವರಿದ್ದು, ಅಲ್ಲಿಯ ಜನ ಸಾಮಾನ್ಯರು ತುತ್ತು ಅನ್ನಕ್ಕಾಗಿ ಊರೂರು ಗ್ರಾಮೀಣ ಪ್ರದೇಶಗಳಿಗೆ ಅಲೆದು ತಮ್ಮ ತೋಳ್ಬಲಗಳನ್ನು ಬಳಸಿ ದಿನನಿತ್ಯ ದುಡಿದು ಇಂದು ಕೂಡ ಒಂದು ಸೂರಿಲ್ಲದೆ ಒಪ್ಪತ್ತಿನ ಗಂಜಿಗಾಗಿ ಮನೆ ಮಂದಿಯೆಲ್ಲ ಜಿಲ್ಲೆಯಿಂದ ಜಿಲ್ಲೆಗೆ, ರಾಜ್ಯದಿಂದ ರಾಜ್ಯಕ್ಕೆ ಕೂಲಿ ಕಾರ್ಮಿಕರು ದುಡಿಮೆ ಹುಡುಕಿಕೊಂಡು ವಲಸೆ ಹೋಗುತ್ತಿದ್ದಾರೆ. ಸ್ವಾತಂತ್ರ್ಯ ಬಂದು 79 ವರ್ಷ ಕಳೆದರೂ ಭದ್ರತೆ ಮತ್ತು ಅಪೌಷ್ಟಿಕತೆ ಕಾಡುತ್ತಿದೆ. ಅಧಿಕಾರಕ್ಕೆ ಬಂದ ಕೇಂದ್ರ ಎನ್ಡಿಎ ಸರ್ಕಾರವು ಪ್ರತಿನಿತ್ಯ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿದ್ದು, ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳನ್ನು ತಂದೊಡ್ಡಿದೆ. ಆರೋಗ್ಯ, ಶಿಕ್ಷಣ ಮತ್ತು ಎಲ್ಲ ಸಾರ್ವಜನಿಕ ವಲಯಗಳಲ್ಲಿ ಖಾಸಗೀಕರಣ ಮಾಡುವುದರ ಮೂಲಕ ವಿದೇಶಿ ಬಂಡವಾಳಗಾರರಿಗೆ ನಮ್ಮ ದೇಶದ ಸಂಪತ್ತನ್ನು ಲೂಟಿ ಮಾಡಲು ಕರೆತಂದು ಮಣೆ ಹಾಕುತ್ತಿದೆ.
ಇನ್ನು ರಾಜ್ಯ ಸರ್ಕಾರ 5 ಗ್ಯಾರಂಟಿ ಯೋಜನೆಗಳನ್ನು ಬಿಟ್ಟರೆ ಬೇರೇನು ಮಾಡುತ್ತಿಲ್ಲ. ಇದರ ಪರಿಣಾಮ ಕೊಪ್ಪಳ ತಾಲೂಕಿನ ಕೂಲಿಕಾರರು ದುಡಿಮೆಯೂ ಇಲ್ಲ, ಸ್ವಂತ ಮನೆಯೂ ಇಲ್ಲ. ತಾಲೂಕಿನ ಬಡವರು ಸೌಲಭ್ಯ ವಂಚಿತರಾಗಿದ್ದಾರೆ. ಈ ಬಡವರು, ಬಡ ಜನರು ಈಗಾಗಲೇ ತಮ್ಮ ಇಲಾಖೆಗೆ ಕೆಲವು ಅರ್ಜಿಗಳನ್ನು ಸಲ್ಲಿಸಿದ್ದು ಮತ್ತು ಈಗ ಸಲ್ಲಿಸುವ ಅರ್ಜಿಗಳನ್ನು ಪರಿಶೀಲಿಸಿ ನಿವೇಶನ ರಹಿತರ ಪಟ್ಟಿಯಲ್ಲಿ ತ್ವರಿತಗತಿಯಲ್ಲಿ ಸೇರಿಸಿ ಅದರ ಒಂದು ಪ್ರತಿಯನ್ನು ನೀಡಬೇಕೆಂದು ಈ ಮನವಿ ಮೂಲಕ ನಗರಸಭೆ ಪೌರಾಯುಕ್ತರಿಗೆ ಬೇಡಿಕೆಗಳ ಮನವಿಯನ್ನು ಸಲ್ಲಿಸಲು ಕೃಷಿ ಮತ್ತು ಗ್ರಾಮೀಣ ಕಾರ್ಮಿಕ ದಯವಿಟ್ಟು ಈಗಲಾದರೂ ತಮ್ಮ ವ್ಯಾಪ್ತಿಯಲ್ಲಿ ಒಂದು ಬರಲಿ ಅಂತ
ಎಸ್, ಬಾಮ್ಮ.
ಅಂತೇಳಿ ಬಂದರು.
ಇನ್ವರ್ಟ್ ತಗೋಬೇಕು, ಬಂದ್ ಮಾಡು. ಇದನ್ನ ಫಲಾನುಭವಿಗಳನ್ನ ಆಯ್ಕೆ ಮಾಡ್ಕೊಂಡ್ವಿ. ಆನ್ ಗೋಯಿಂಗ್ ಯಾರ್ಯಾರು ಪ್ರೋಸೆಸ್ ಇದಾವೆ, ಇನ್ನು ಯಾರು ಉಳಿದಿದ್ದಾರೆ ಇದರಲ್ಲಿ, ಅವನು ಸಹ ಈ ಸಮಿತಿಯಲ್ಲಿ ನಾವು ಮಂಡಿಸ್ತೀವಿ.